ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಒಂದು ಕಾರಣ ಇದೆ. ವಿಡಿಯೋ ಏನಕ್ಕೋಸ್ಕರ ಮಾಡಿದೆ ಅಂದರೆ, ಯಾಕೋ ನನ್ನ ಚಾನಲ್ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬಾ ಬೇಜಾರಾಗ್ತಾ ಇದೆ. ಡಿಲೀಟ್ ಮಾಡೋಕ್ಕೂ ಇಷ್ಟ ಇಲ್ಲ, ಚಾನಲ್ ಇಟ್ಕೊಳಕ್ಕೂ ಯಾಕೋ ಇಷ್ಟ ಆಗ್ತಾಯಿಲ್ಲ. ಅಂದರೆ ನನ್ನ ವೀಡಿಯೋ ನನಗೆ ಇಷ್ಟ ಆಗ್ತಾಯಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ವ್ಯೂಸ್ ಬರ್ತಾ ಇರೋದು, ಲೈಕ್ಸ್ ಬರ್ತಾ ಇರೋದು ನೋಡಿದ್ರೆ ಬೇಜಾರಾಗ್ತಾ ಇದೆ. ಲೈಕ್ಸು ವ್ಯೂಸು ಬರ್ತಾಯಿಲ್ಲ, ಅದಕ್ಕೋಸ್ಕರ ನನಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ. ಏನು ಚೇಂಜ್ ಆಗಿದೆ, ಏನಾಗಿದೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನನ್ನ ಚಾನಲ್ ನಾನೇ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಹೇಳ್ಬೇಕು, ನೀವು ನಿಮ್ಮಿಂದ ಸಪೋರ್ಟ್ ಸಿಕ್ಕಿದ್ರೆ ಡಿಲೀಟ್ ಮಾಡಲ್ಲ. ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ನೀವು ಸಹಾಯ ಮಾಡಿದ್ರೆ, ನೀವು ಸಪೋರ್ಟ್ ಮಾಡಿದ್ರೆ ಡಿಲೀಟ್ ಮಾಡಲ್ಲ. ಈ ವಿಡಿಯೋದಿಂದ ಲೈಕ್ಸು ನೋಡೋಣ ಎಷ್ಟು ವ್ಯೂಸ್ ಬರುತ್ತೆ ಅಂತ. ಇದರಿಂದ ಏನಾರ ಸಪೋರ್ಟ್ ಆದರೆ ಈ ವಿಡಿಯೋದಿಂದ ನಿಜ ಡಿಲೀಟ್ ಮಾಡಲ್ಲ. ಇಲ್ಲ ಅಂದರೆ ಸೇಮ್ ದಿನ ಬಂದಂಗೆ ವ್ಯೂಸು ಲೈಕ್ಸು ಬಂದರೆ ಖಂಡಿತ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡಿಲೀಟ್ ಮಾಡೋಕ್ಕೂ ಬೇಜಾರಾಗ್ತಾಯಿದೆ. ಯಾಕೆಂದರೆ ನನ್ನ ಮಕ್ಕಳು, ನಾವು ಎಲ್ಲ ವೀಡಿಯೋಗಳು ಮಾಡಿ, ನನ್ನ ಮಕ್ಕಳು ಡ್ಯಾನ್ಸ್ ಆಗಲಿ ಫೋಟೋಗಳಾಗಲಿ ಎಲ್ಲ ಮಾಡಿ ಡಿಲೀಟ್ ಮಾಡೋಕ್ಕೂ ಬೇಜಾರಾಗ್ತಾಯಿದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಗ್ಯಾಲರಿಯಲ್ಲಿ ಜಾಸ್ತಿ ವೀಡಿಯೋಗಳು ಫೋಟೋಗಳು ಇಟ್ಕೊಳ್ಳೋಕ್ಕೂ ಆಗಲ್ಲ, ಸ್ಟೋರೇಜ್ ಬರುತ್ತೆ ಅಂದ್ಬಿಟ್ಟು ಯೂಟ್ಯೂಬಲ್ಲಿದೆ ಬಿಡು, ಯೂಟ್ಯೂಬಲ್ಲಿದೆ ಬಿಡು ಅಂದ್ಬಿಟ್ಟು ಎಲ್ಲ ಡಿಲೀಟ್ ಮಾಡಿದ್ದೀನಿ. ಡಿಲೀಟ್ ಮಾಡೋಕ್ಕೂ ಬೇಜಾರು, ಆದರೆ ನನಗೆ ಯಾಕೋ ಗೊತ್ತಿಲ್ಲ, ಡಿಲೀಟ್ ಮಾಡಿ ಹೊಸ್ದಾಗಿ ಬೇರೆ ಚಾನಲ್ಲು ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋದಿಂದನೇ ಸಪೋರ್ಟ್ ಮಾಡಿದ್ರೆ ಖಂಡಿತ ಡಿಲೀಟ್ ಮಾಡಲ್ಲ. ಇಲ್ಲಾಂದರೆ ಸೇಮ್ ಇದೇ ಥರ ವ್ಯೂಸು ಲೈಕ್ಸು ಬಂದರೆ, ಕಡಿಮೆ ಬಂದರೆ ಖಂಡಿತ ಡಿಲೀಟ್ ಮಾಡ್ತೀನಿ. ಯಾಕೋ ವೀಡಿಯೋ ಮಾಡೋಕ್ಕೂ ಇಷ್ಟ ಆಗ್ತಾಯಿಲ್ಲ. 3-4 ದಿನ ಆಯಿತು ವೀಡಿಯೋ ಮಾಡಿ. ಭಾನುವಾರ ವೀಡಿಯೋ ಮಾಡಿ ಸೋಮವಾರ ಅಪ್ಲೋಡ್ ಮಾಡಿದ್ದು. ಮತ್ತೆ ವೀಡಿಯೋ ಮಾಡಿದ್ದೀನಿ, ಆದರೆ ಅಪ್ಲೋಡ್ ಮಾಡಿಲ್ಲ. ತುಂಬ ಲೆಂತಿ ತಗೊಂಡೋಗಲ್ಲ ವೀಡಿಯೋನ. ಇಲ್ಲಿಗೆ ಸ್ವಲ್ಪ ಹೊತ್ತು ಪ್ಲೀಸ್ ಕೊನೆ ತನಕ ನೋಡಿ, ವಿಡಿಯೋ ಸಪೋರ್ಟ್ ಮಾಡಿ, ಅರ್ಥ ಮಾಡ್ಕೊಳ್ಳಿ. ಕೊನೆ ತನಕ ನೋಡಿ. ಡಿಲೀಟ್ ಮಾಡಬೇಕಾ ಬೇಡವಾ ಅಂತ ನೀವೇ ಹೇಳಬೇಕು. ನೋಡೋಣ ಎಷ್ಟು ಕಮೆಂಟ್ ಬರುತ್ತೋ, ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ ಅಂತ. ನೀವು ಸಹಾಯ ಮಾಡಿದ್ರೆ, ನಿಮ್ಮಿಂದ ಸಪೋರ್ಟ್ ಬಂದರೆ ನಾನು ಡಿಲೀಟ್ ಮಾಡಲ್ಲ. ಇಲ್ಲ ಅಂದರೆ ಚಾನಲ್ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗಂತೂ ತುಂಬಾ ಬೇಜಾರಾಯಿತು. ಬೇಡ ಮಮ್ಮಿ, ನಾವೆಲ್ಲ ಡ್ಯಾನ್ಸ್ ಮಾಡಿರೋದು, ವೀಡಿಯೋ ಮಾಡಿರೋದೆಲ್ಲ ಇದ್ದೀರಿ, ಡಿಲೀಟ್ ಮಾಡಬೇಡ ಅಂತಾಳೆ. ಆದರೆ ನಾನು ಬೇರೆ ಫೋನ್ ಇಲ್ಲ, ಬೇರೆ ಐಡಿ ಇಲ್ಲ, ಇದರಿಂದನೇ ಬೇರೆ ಚಾನಲ್ ಓಪನ್ ಮಾಡಬೇಕು, ಈ ಐಡಿಯಿಂದನೇ. ಅದಕ್ಕೋಸ್ಕರ ಡಿಲೀಟ್ ಮಾಡಿ ಬೇರೆ ಚಾನಲ್ ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ಈ ವಿಡಿಯೋದಿಂದ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ನೋಡ್ತೀನಿ. ಎಷ್ಟು ಜನ ಪ್ಲೀಸ್ ಕಮೆಂಟ್ ಹಾಕಿ, ನನ್ನ ಚಾನಲ್ ಇರಬೇಕಾ ಬೇಡವಾ ಅಂತ ಕಮೆಂಟ್ ಹಾಕಿ.
ನಾನು ಹೇಳೋದು ಮಾಡೋದು ಸರಿನಾ ತಪ್ಪಾ ನೀವೇ ಹೇಳಿ ಸಪೋರ್ಟ್ ಮಾಡಿ. ಚಾನಲ್ ಡಿಲೀಟ್ ಮಾಡ್ಲಾ ಬೇಡ ಅಂತ ನಿಮ್ಮ ಕೈಯಲ್ಲಿದೆ. ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತ ಡಿಲೀಟ್ ಮಾಡಲ್ಲ. ನೋಡೋಣ ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ ಅಂತ. ಯಾಕಂತ ಗೊತ್ತಿಲ್ಲ, ಕಮೆಂಟ್ಸು ಹೆಚ್ಚಾಗಿ ಬರಲ್ಲ, ಲೈಕ್ಸು ಬರಲ್ಲ, ವ್ಯೂಸು ಬರಲ್ಲ. ತುಂಬಾ ಬೇಜಾರಾಗ್ತಾಯಿದೆ. ಆ ವ್ಯೂಸು ಕಮೆಂಟ್ ವ್ಯೂಸ್ ನೋಡು, ಲೈಕ್ ನೋಡೋಷ್ಟಕ್ಕೆ ಬೇಜಾರಾಗುತ್ತೆ. ವ್ಯೂಸೇ ಬರ್ತಾಯಿಲ್ಲ, ಲೈಕ್ಸ್ ಉರುವೇ ಬರ್ತಾಯಿಲ್ಲ. ಅದಕ್ಕೆ ತುಂಬಾ ಬೇಜಾರಾಗ್ತಾಯಿದೆ. ಚಾನಲ್ಲೇ ಬೇಡ ಅಂತ ಡಿಲೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡಿಲೀಟ್ ಮಾಡೋಕ್ಕೂ ಬೇಜಾರಾಗ್ತಾಯಿದೆ. ಎಷ್ಟು ವೀಡಿಯೋ ಕಮ್ಮಿ ಅಂತೂ 400ಕ್ಕಿಂತ ಮೇಲೆ ಇದೆ. ನನ್ನ ಮಕ್ಕಳೆಲ್ಲ ವೀಡಿಯೋದಲ್ಲಿರೋದು ಗ್ಯಾಲರಿಯಲ್ಲಿ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ, ಯೂಟ್ಯೂಬಲ್ಲಿದೆ ಯೂಟ್ಯೂಬಲ್ಲಿದೆ ಅಂತ. ಫ್ರೆಂಡ್ಸ್, ಹೆಚ್ಚಾಗಿ ಮಾತಾಡೋಕ್ಕೆ ಹೋಗಲ್ಲ. ಪ್ಲೀಸ್ ಡಿಲೀಟ್ ಮಾಡಬೇಕಾ ಬೇಡ ನಿಮ್ಮ ಕೈಯಲ್ಲಿದೆ. ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ ಪ್ಲೀಸ್. ನಿಮ್ಮ ಅನಿಸಿಕೆ ಡಿಲೀಟ್ ಮಾಡಬೇಕಾ ಬೇಡ ಅಂತ. ಇಷ್ಟೇ ನಾನು ಮಾತಾಡೋಕ್ಕಾಗ್ತಾ ಇರೋದು, ಬೇರೆ ಮಾತಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಇಷ್ಟವರೆಗೂ ಬರೋದಕ್ಕೂ ಎಷ್ಟು ಕಷ್ಟಪಟ್ಟಿದ್ದೀನಿ. ವೀಡಿಯೋ ಮಾಡಬೇಕು ಅಂದರೆ ಎಷ್ಟು ಕಷ್ಟ, ಮನೆಯಲ್ಲೆಲ್ಲ ಕೆಲಸ ಮಾಡಬೇಕು, ಒಂದು ವೀಡಿಯೋ ಮಾಡಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು, ತಮ್ಲೈನ್ ಕೊಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಏನಾನ ಗಲಾಟೆ ಇದ್ದರೆ ಕೆಲಸ ಎಲ್ಲ ಆದಮೇಲೆ ಇಲ್ಲ ಬೆಳಗ್ಗೆ ವೀಡಿಯೋ ಅಪ್ಲೋಡ್ ಮಾಡಬೇಕು, ಇಲ್ಲ ಸಾಯಂಕಾಲ ವೀಡಿಯೋ ಅಪ್ಲೋಡ್ ಮಾಡಬೇಕು, ಇಲ್ಲಾಂದರೆ ವ್ಯೂಸ್ ಬರಲ್ಲ, ಲೈಕ್ಸ್ ಬರಲ್ಲ ಅನಿಸುತ್ತೆ. ಆದರೆ ಇಷ್ಟು ಕಷ್ಟಪಟ್ಟು ಇಷ್ಟವರೆಗೂ ಒಂದು ಡಿಲೀಟ್ ಮಾಡೋಕ್ಕೂ ಬೇಜಾರು. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೀವು ಹೇಳಿದ್ರೆ, ನಿಮ್ಮಿಂದ ಸಪೋರ್ಟ್ ಸಿಕ್ಕಿದ್ರೆ ನೋಡೋಣ. ನನಗಂತೂ ಬೇಜಾರಾಗ್ತಾಯಿದೆ, ಡಿಲೀಟ್ ಮಾಡೋಣ ಬೇಡ, ಡಿಲೀಟ್ ಮಾಡೋಣ ಬೇಡ ಅಂತ. ಓಕೆ ಫ್ರೆಂಡ್ಸ್, ಇಷ್ಟು ಕೇಳಿಕೊಂಡು ವೀಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಕಮೆಂಟ್ ಹಾಕಿ ನಿಮ್ಮ ಅನಿಸಿಕೆ. ನಿಮ್ಮ ಸಪೋರ್ಟಿಂದ ಗೆಲ್ಲತೀನ ಇಲ್ಲ ಅಂತ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ಮಾತುಗಳಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಭಯ ಆಗುತ್ತೆ ಚಾನಲ್ ಡಿಲೀಟ್ ಮಾಡೋಕ್ಕೆ. ಎಲ್ಲ ವೀಡಿಯೋಸು, ಫೋಟೋಸು ಎಲ್ಲ ಇದೆ. ಬೇಜಾರಾಗ್ತಾ ಇದೆ ಡಿಲೀಟ್ ಮಾಡೋಕ್ಕೂ. ನೋಡೋಣ ಈ ವಿಡಿಯೋದಿಂದ ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ ಅಂತ. ಎಷ್ಟು ದಿನ, ಸುಮಾರು ಅಂದರೆ 10 ತಿಂಗಳಾಯಿತು. ಯಾಕಂತ ಗೊತ್ತಿಲ್ಲ, ಸಬ್ಸ್ಕ್ರೈಬರ್ ಬರ್ತಾರೆ, ಒಂದು ದಿನಕ್ಕೆ 2-3 ಕಟ್ಟಾಗ್ತಾಯಿದೆ. ಒಂದೊಂದು ಸಾರಿ ಅಂದರೆ 6-7 ಸಬ್ಸ್ಕ್ರೈಬರ್ ಕಟ್ಟಾಗಿದೆ. ಅದಕ್ಕೆ ತುಂಬಾ ಬೇಜಾರಾಗ್ತಾಯಿದೆ. ಏನಕ್ಕೋಸ್ಕರ ಸುಮ್ಮನೆ ಮಾಡಿ ವೇಸ್ಟ್ ಅಂದ್ಬಿಟ್ಟು 10 ತಿಂಗಳಾಯಿತು, 1000 ಸಬ್ಸ್ಕ್ರೈಬರ್ ಆಗಿಲ್ಲ. ಆಗಿರೋದು ಇಷ್ಟೊತ್ತಿಗೆ, ಆದರೆ ಕಟ್ಟು ಸಬ್ಸ್ಕ್ರೈಬರ್ ಆಗ್ತಾನೇ ಇದೆ. ಯಾಕಂತ ಗೊತ್ತಿಲ್ಲ, ವ್ಯೂಸು ಗುರುವೇ ಬರ್ತಾಯಿಲ್ಲ. ಅದಕ್ಕೋಸ್ಕರ ವ್ಯೂಸ್ ನೋಡಿ ಆ ಸಬ್ಸ್ಕ್ರೈಬರ್ ಇನ್ನೂ ಆಗಿಲ್ಲ 1000 ಸಬ್ಸ್ಕ್ರೈಬರು ಅಂದ್ಬಿಟ್ಟು ತುಂಬಾ ಬೇಜಾರಾಗ್ತಾಯಿದೆ. ಅದಕ್ಕೆ ಚಾನಲ್ಲೇ ಬೇಡ, ಡಿಲೀಟ್ ಮಾಡೋಣ. ಏನು ಮಿಸ್ಟೇಕ್ ಆಗಿದೆ ಚಾನಲಲ್ಲಿ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಯಾಕೆ ವ್ಯೂಸ್ ಬರ್ತಾಯಿಲ್ಲ, ಯಾಕೆ ಸಬ್ಸ್ಕ್ರೈಬರ್ ಬರ್ತಾಯಿಲ್ಲ ಅಂತ. ಬರೋದಿರಲಿ, ಸಬ್ಸ್ಕ್ರೈಬರ್ ತುಂಬಾ ಕಟ್ಟಾಗ್ತಾಯಿದೆ, ಯಾಕಂತಲೇ ಗೊತ್ತಾಗ್ತಾಯಿಲ್ಲ. 10 ತಿಂಗಳಿಂದ ಮಾಡ್ತಾಯಿದ್ದೀನಿ, ಇಷ್ಟು ಕಷ್ಟಪಡ್ತಾಯಿದ್ದೀನಿ. ತುಂಬ ಬೇಜಾರಾದಾಗ ಒಂದು 3-4 ದಿನ ವೀಡಿಯೋನೇ ಮಾಡಲ್ಲ, ಮತ್ತೆ ಪ್ರಯತ್ನ ಪಡೋಣ ಅಂತ ಮತ್ತೆ ಟ್ರೈ ಮಾಡ್ತೀನಿ. ವ್ಯೂಸು ಬರಲ್ಲ, ಲೈಕ್ಸು ಬರಲ್ಲ, ಮತ್ತು ಸಬ್ಸ್ಕ್ರೈಬರು ಬಂದಿರೋದು ಕಟ್ಟಾಗ್ತಾಯಿದೆ. ಅದಕ್ಕೋಸ್ಕರನೇ ಡಿಲೀಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ನಿಮ್ಮ ಕೈಯಲ್ಲಿದೆ. ಪ್ಲೀಸ್ ಕಮೆಂಟ್ ಹಾಕಿ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, ಡಿಲೀಟ್ ಮಾಡಲಾ ಬೇಡ ಅಂತ. ಓಕೆ ಫ್ರೆಂಡ್ಸು, ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ ವೀಡಿಯೋ. ಇಷ್ಟೊತ್ತು ನೋಡು ಇದ್ದಕ್ಕೆ ವೀಡಿಯೋ ತುಂಬಾ thanks. Comment hockey friends please.